ನನಗೆ ತುಂಬ ಸಂತೋಷ ಆಗ್ತಾ ಇದೆ ಯಾಕಂದರೆ ನಾವು ಹೋದ ಕಡೆ ಎಲ್ಲ ತುಂಬ ಪಾಸಿಟಿವ್ ಆಗಿ ತುಂಬ ಜನ ಇದ್ದಾರೆ ಅಂತ ಅನಿಸುತ್ತೆ ಚೆನ್ನಾಗಿ ಮಾತಾಡಿಸ್ತಾರೆ ಮತ್ತು ಆಮೇಲೆ ಅವ್ರ ಜೊತೆಗೆ ನನಗೂ ತುಂಬ ಸಂತೋಷ ಆಗುತ್ತೆ ಭಾಳ ಖುಷಿ ಆಗುತ್ತೆ ಯಾಕಂದರೆ ಎಲ್ಲರೂ ಪಾಸಿಟಿವ್ ಆಗಿ ಕಾಣ್ತಾರೆ ಸ್ಮೈಲಿಂಗ್ ಆಗಿದ್ದಾರೆ ನೀವು ಮಾಡಿ ನೀವು ನಾವು ಮಾಡ್ತೀವಿ ನೀವು ಗೆದ್ದೆ ಗೆಲ್ತೀರ ಅಂತ ಆಶ್ವಾಸನೆಯೂ ಕೊಡ್ತಾ ಇದ್ದಾರೆ ಸೊ ಐ ಆಮ್ ವೆರಿ ಹ್ಯಾಪಿ ಕೊಡ್ತಾ ಇದ್ದೀವಿ ನಾ ಕ್ರೌಡ್ ಎಲ್ಲ ಕಡೆಯೂ ಕ್ರೌಡ್ ಇದ್ದೇ ಇದೆ ಸೊ ಆಗುತ್ತೆ ಮಹಿಳೆಯರು ತುಂಬ ಇರ್ತಾರೆ ಎಲ್ಲ ಕಡೆನೂ ದಟ್ ಮೇಕ್ಸ್ ನೀವು ವೆರಿ ಹ್ಯಾಪಿ ನಾನು ಒಂದು ಬದಲಾವಣೆ ತರಬೇಕು ಅಂತ ಅವರಿಗೂ ಇದೆ ಅಂತ ಅನಿಸುತ್ತೆ ನಾನು ಕೂಡ ಅದನ್ನೇ ಕೇಳ್ತಾ ಇದ್ದೀನಿ ಬದಲಾವಣೆ ತನ್ನಿ ನನಗೊಂದ್ಸರಿ ಅವಕಾಶ ಕೊಟ್ಟು ನೋಡಿ ಅಂತಲೂ ನಾನು ಕೇಳ್ತಾ ಇದೀನಿ ಹಾಂ ಇಲ್ಲ ನಾನು ನನ್ನ ನಾನು ಶಿವಮೊಗ್ಗ ಜಿಲ್ಲೆ ಬಗ್ಗೆ ನನಗೆ ಮೊದಲಿಂದನೂ ಗೊತ್ತಿದೆ ಇವಾಗ ಓಡಾಡಿದಾಗಲ್ಲ ಅದು ಮೊದಲಿಂದನೂ ಈಗ ಸ ತೀರ್ಥಹಳ್ಳಿ ಅಡಿಕೆ ಸಮಸ್ಯೆ ಇರ್ಬೋದು ಮತ್ತೆ ನಮ್ಮ ರೈತರದ್ದು ಮಹಿಳೆಯರದ್ದು ಎಲ್ಲ ಸಮಸ್ಯೆಗಳು ಗೊತ್ತಿದೆ ನಾನು ನಾನು ಅದಕ್ಕೆ ಏನು ಮಾಡಬೇಕು ಆದಮೇಲೆ ನಾನು ಅದಕ್ಕೆ ಏನು ಹೋರಾಟ ಮಾಡಬೇಕು ಅದನ್ನು ನಾನು ಮಾಡಿ ಮಾಡ್ತೀನಿ ನನಗೆ ಮೂರೂ ರೈತರದ್ದು ಮಹಿಳೆಯರದ್ದು ಮತ್ತೆ ಉದ್ಯೋಗ ತುಂಬ ಇಂಪಾರ್ಟೆಂಟ್ ಅದು ಯಾಕೆಂದ್ರೆ ನಮ್ಮ ಮಕ್ಕಳು ಓದಿ ಎಲ್ಲ ಓದಿ ಆದಮೇಲೆ ಅವರಿಗೆ ಕೆಲಸ ಸಿಕ್ಕಲ್ಲ ಸೊ ಅದಕ್ಕೆ ಉದ್ಯೋಗ ಸೃಷ್ಟಿ ಮಾಡಬೇಕು ಏನು ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಬೇಕು ಅಂತ ನಾನು ಅನ್ಕೊಂಡಿದ್ದೀನಿ ಗ್ಯಾರಂ ನಂದು ಮತ್ತು ನಮ್ಮ ಗೌರ್ಮೆಂಟು ಕಾಂಗ್ರೆಸ್ ಪಕ್ಷ ಇಟ್ ಇಸ್ ಗ್ಯಾರಂಟಿಗಳು ಐದು ಗ್ಯಾರಂಟಿ ಕೊಟ್ಟು ಅದನ್ನೆಲ್ಲ ಆಲ್ರೆಡಿ ಅನುಸ್ ಅನುಷ್ಠಾನಕ್ಕೂ ತಂದಿದ್ದಾರೆ ಇದಾದ ಮೇಲೆ ಇನ್ನೂ ಬೇರೆ ಯೋಜನೆಗಳು ಕೂಡ ಬರೋದಿದೆ ಸೊ ನಮ್ಮದು ಸರ್ಕಾರ ನುಡಿದಂತೆ ನಡೆದ ಸರ್ಕಾರ ಸೊ ನನ್ನ ನಾನು ಅದರಿಂದನೇ ಇದೆಲ್ಲ ಸುದ್ದಿ ಪರವಾಗಿ ನಾನು ಕೇಳ್ತಾ ಇದ್ದೀನಿ